Siddaramaiah ಮಾನ ಮರ್ಯಾದೆ ಬಗ್ಗೆ ಆಗಾಗ ಮಾತನಾಡ್ತಾ ಇದ್ದರು. ಈಗ ಮಾನ ಮರ್ಯಾದೆ ನಾಚಿಕೆ ಇದ್ರೆ ಮೊದಲು ರಾಜೀನಾಮೆ ಕೊಡ್ಲಿ ಅಂತ ಹುಬ್ಬಳ್ಳಿಯಲ್ಲಿ ಬಿಜೆಪಿಯ ಶಾಸಕ Mahesh Tenginakai ಒತ್ತಾಯ ಮಾಡಿದ್ದಾರೆ. ಸಿಎಂ ಹುದ್ದೆಗೆ ರಾಜೀನಾಮೆ ಕೊಟ್ಟು ತನಿಖೆಯನ್ನ ಎದುರಿಸಬೇಕು. ತನಿಖೆ ಎದುರಿಸಿ ಸತ್ಯವನ್ನ ಅಥವಾ ಸತ್ಯ ಹರಿಶ್ಚಂದ್ರ ಆಗಿದ್ರೆ ವಾಪಸ್ ಬನ್ನಿ. ಮಾಹಿತಿಯ ಪ್ರಕಾರ ದಸರಾ ಬಳಿಕ Siddaramaiah ರಾಜೀನಾಮೆ ಕೊಡ್ತಾರೆ ಅಂತ ಹೇಳಿ ಹುಬ್ಬಳ್ಳಿಯಲ್ಲಿ ಶಾಸಕ Mahesh Tenginakai ಹೇಳಿದ್ದಾರೆ.
ಅದಾದಮೇಲೆ ಸನ್ಮಾನ್ಯ ಗೌರವ ರಾಜ್ಯಪಾಲರು ಇವತ್ತು ಪ್ರಾಸಿಕ್ಯೂಷನ್ಗೆ ಕೊಟ್ಟಂಥ ಸಂದರ್ಭದಲ್ಲಿ ಕೂಡ ಅದನ್ನು ಚಾಲೆಂಜ್ ಮಾಡುವಂಥ ನಿಟ್ಟಿನಲ್ಲಿ ಇವತ್ತು ಕಾಂಗ್ರೆಸ್ಸಿನ ಇಡೀ ಟೀಮು ಭಾಳ ಜೋರಾಗಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತು. ಮುಖ್ಯಮಂತ್ರಿಗಳು ಹೇಳಿದ್ರು, ನಾನು ಇದನ್ನು ಕಾನೂನಾತ್ಮಕ ಹೋರಾಟ ಮಾಡ್ತೀನಿ ಅನ್ನುವಂಥದ್ದನ್ನು. ಸ್ವಾಗತ ಆಯಿತು, ನೀವು ಕಾನೂನಾತ್ಮಕ ಹೋರಾಟ ಮಾಡಿರಿ. ಈಗ ನಿನ್ನೆ ಬಂದಿರತಕ್ಕಂಥ ತೀರ್ಪಿನ ಅನುಗುಣವಾಗಿ ನ್ಯಾಯಾಲಯವು ಕೂಡ ರಾಜ್ಯಪಾಲರು ತೆಗೆದುಕೊಂಡಿರ್ತಕ್ಕಂಥ ನಿರ್ಣಯ ಭಾಳ ಸ್ಪಷ್ಟವಾಗಿದೆ ಮತ್ತು ಸರಿಯಾಗಿದೆ ಅಂತಕ್ಕಂಥ ನಿರ್ಧಾರವನ್ನು ತೆಗೆದುಕೊಂಡು ಅವ್ರ ಮೇಲೆ ಪ್ರಾಸಿಕ್ಯೂಷನ್ ಮಾಡಬೇಕು ಅಂತಕ್ಕಂಥದ್ದನ್ನು ನ್ಯಾಯಾಲಯ ಕೂಡ ತೀರ್ಮಾನ ಆಗಿದೆ. ಹಾಗಾದರೆ ನಾನು ಮುಖ್ಯಮಂತ್ರಿಗಳಿಗೆ ತಮ್ಮ ಮಾಧ್ಯಮದ ಎಲ್ಲ ಮುಖಾಂತರ ಕೇಳಕ್ಕೆ ಇಚ್ಛೆಪಡ್ತೇನೆ, ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಇನ್ನೇನು ಬೇಕು ನಿಮಗೆ ಇದ್ರ ಬಗ್ಗೆ ಅನ್ನುವಂಥದ್ದನ್ನು. ಇನ್ನಾದರೂ ಕೂಡ ನಿಮ್ಮ ಬಂಡತನವನ್ನು ದಯವಿಟ್ಟು ಬಿಡ್ರಿ. ಬಂಡತನವನ್ನು ಬಿಟ್ಟು ಸರ್ಕಾರ ಇವತ್ತು ನ್ಯಾಯಾಲಯ ಏನೋ ಒಂದು ಆದೇಶ ಮಾಡಿದೆ, ಆ ಆದೇಶಕ್ಕೆ ಅನುಗುಣವಾಗಿ ನಡ್ಕೊಳ್ರಿ. ನೀವು ಅಷ್ಟೇ ಸತ್ಯ ಹರಿಶ್ಚಂದ್ರ ಆಗಿದ್ರಿ ಅಂತಂದರೆ ಸ್ಫಟಿಕದಷ್ಟು ಸ್ಪಷ್ಟತೆ ನಿಮ್ಮಲ್ಲಿ ಇತ್ತು, ನಾನು ಯಾವುದೇ ಅದರಲ್ಲಿ ಭಾಗ ಆಗಿಲ್ಲ ಅನ್ನುವಂಥದ್ದು ನಾಳೆ ನ್ಯಾಯಾಲಯದಿಂದ ತೀರ್ಮಾನ ಆದರೆ ನೀವೇ ಮುಖ್ಯಮಂತ್ರಿ ಆಗಿರಿ, ನಮ್ಮದೇನು ಅಭ್ಯಂತರ ಇಲ್ಲ ಅದಕ್ಕೆ ಹೇಳಿ ವಾಪಸ್. ಆದರೆ ನೀವಿಷ್ಟೆಲ್ಲ ಹೇಳ್ಕೊಳಂಥ ಮುಖ್ಯಮಂತ್ರಿ ಆದವರು ಇವತ್ತು ನೀವು ಯಾಕೆ ಇದಕ್ಕೆ ಹೆದರಾಕತ್ತೀರಿ ಅನ್ನೋದು ಅರ್ಥ ಆಗ್ತಾ ಇಲ್ಲ. ಇನ್ನು ವಾಲ್ಮೀಕಿ ಹಗರಣದಲ್ಲಿ ಕೂಡ ಇವತ್ತು ಭಾಳಷ್ಟು ತನಿಖೆಗಳು ನಡೆದಿದ್ದಾವೆ. ನೀವೇನು ಸಾಬೀತು ಮಾಡಕ್ಕೆ ಹೊಂಟಿರ ಹಾಗಾದ್ರೆ? ತನಿಖೆ ನಡೀಲಿ ಅಂತ ಒಂದು ಕಡೆ ಐತ್ರಿ, ನಿಮ್ಮ ಕೆಳಗಡೆ ಅಧಿಕಾರಿಗಳ ನಿಮ್ಮ ವಿರುದ್ಧ ತನಿಖೆ ಮಾಡೋಕ್ಕೆ ಸಾಧ್ಯ ಐತೆ? It's highly impossible. Influence ಆಗೇ ಆಗುತ್ತಾ. ಆ ಕಾರಣಕ್ಕೆ ನೀವು ಸ್ಪಷ್ಟತೆ ಇತ್ತಂತಂದ್ರೆ ಇವತ್ತು ರಾಜೀನಾಮೆ ಮೊದಲೇ ನಿನ್ನೆ ನ್ಯಾಯಾಲಯದ ಆದೇಶ ಬಂದು ಅರ್ಧ ಗಂಟೆಯಲ್ಲಿ ರಾಜೀನಾಮೆ ಕೊಡ್ತಾರಂತ ನಮ್ಮ ಭಾವನೆ ಇತ್ತು. ಆದರೆ ಮತ್ತೊಮ್ಮೆ ಬಂಡತನವನ್ನು ಪ್ರದರ್ಶನ ಮಾಡುವಂಥದ್ದು ಹೊಂಟಿದ್ದಾರೆ. ಅದಾದಮೇಲೆ ಸನ್ಮಾನ್ಯ.